Max ತುಂಬ ದಿನದಿಂದ ಕಾಯ್ತಾ ಇರೋಂಥವ್ರಿಗೆ ಇವತ್ತು ಹಬ್ಬ ಅಂತಲೇ ಹೇಳಬೇಕು. ಹೌದು, ಇವತ್ತು ಕ್ರಿಸ್ಮಸ್ ಇರ್ಬೋದು, ಬಟ್ ಇವತ್ತು ಮ್ಯಾಕ್ಸ್ನ ಹಬ್ಬ ಅಂತಲೇ ಹೇಳಬೇಕು. ಹೌದು, ಈ cinema full mass and mass ಆಗಿದೆ ಅಂತಲೇ ಹೇಳಬೇಕು. ಹೌದು, ಸುದೀಪ್ ಅವರು ಹಿಂದೆ ಕಾಣಿಸ್ಕೊಂಡಿದ್ದಂತಹ ಕೆಂಪೇಗೌಡ ಮತ್ತು ವೀರಮದಕರಿಗಿಂತ ಫುಲ್ ಹೆವಿ ಮಾಸ್ ಆಗಿದೆ ಅಂತಲೇ ಹೇಳಬೇಕು ಈ ಮೂವಿ. ಹೌದು, ಸಸ್ಪೆಂಡ್ ಆಗಿ ಮತ್ತೆ ತನ್ನ ಡ್ಯೂಟಿಗೆ ರಿಟರ್ನ್ ಆಗುವಂಥ ಇನ್ಸ್ಪೆಕ್ಟರ್ ಹಿಂದಿನ ದಿನ ರಾತ್ರಿ ಏನಾಗುತ್ತೆ, ಅದನ್ನು ಹೇಗೆ ಸಾಲ್ವ್ ಮಾಡ್ತಾನೆ, ಸಾಲ್ವ್ ಆಗುತ್ತಾ ಇಲ್ವಾ ಅನ್ನೋದೇ ಇಷ್ಟು ಒನ್ ಲೈನ್ ಸ್ಟೋರಿ ಅಂತಲೇ ಹೇಳಬೇಕು. ಹೌದು, ಈ ಸಿನಿಮಾ ಪೂರ್ತಿ ಸುದೀಪ್ ಅವರ ಆ್ಯಕ್ಟಿಂಗ್ ಮೇಲೆ ನಿಂತಿದೆ ಅಂದರೆ ತಪ್ಪಾಗಲ್ಲ. ಅಷ್ಟೊಂದು ಫುಲ್ ಮಾಸ್ ಆಗಿದೆ, ಹೆವಿ ಅಂತಲೇ ಹೇಳಬೇಕು. ಹೌದು, ಈ ಸಿನಿಮಾದಲ್ಲಿ ತಮಿಳು ಹಾಗೂ ತೆಲುಗು ನಟರು ಕೂಡ ನಟಿಸಿದ್ದಾರೆ ಅಂತಲೇ ಹೇಳಬೇಕು. ಇನ್ನು ugramm manju ಅವರು ಈ ಸಿನಿಮಾದಲ್ಲಿ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ ಅಂತಲೇ ಹೇಳಬೇಕು. ಹೌದು, ಇಷ್ಟು ದಿನ ಇವರನ್ನು ಅಷ್ಟೊಂದು ಸರಿಯಾದ ಪಾತ್ರಕ್ಕೆ ಸೆಲೆಕ್ಟ್ ಮಾಡ್ತಾ ಇರಲಿಲ್ಲ, ಆದರೆ ಈ ಸಿನಿಮಾದಲ್ಲಿ ಇವರಿಗೆ ಕೊಟ್ಟಿರೋ ಪಾತ್ರ ಸಖತ್ತಾಗಿದೆ ಅಂತಲೇ ಹೇಳಬೇಕು. ಇನ್ನು ಈ ಸಿನಿಮಾದ ವಿಲನ್ ಸುನೀಲ್ ಅವರ ಪಾತ್ರ ಕೂಡ ಚೆನ್ನಾಗಿ ಮೂಡಿ ಬಂದಿದೆ ಅಂತಲೇ ಹೇಳಬೇಕು. ಸುದೀಪ್ ಅವ್ರಿಗೆ ಸಖತ್ತಾಗಿ ಟಕ್ಕರ್ ಕೊಡ್ತಾರೆ ಅಂತಲೇ ಹೇಳಬೇಕು. ಇನ್ನು ವರಲಕ್ಷ್ಮಿಯವರು ಕೂಡ ಈ ಸಿನಿಮಾದಲ್ಲಿ ಒಂದು ಸಖತ್ ಟಾಂಗ್ ಕೊಡುವಂಥ ಪಾತ್ರನೇ ಮಾಡಿದ್ದಾರೆ ಅಂತಲೇ ಹೇಳಬೇಕು. ಓವರಾಲ್ ಆಗಿ ಈ ಸಿನಿಮಾ ಹೇಗಿತ್ತು ಅಂತಂದರೆ ಫುಲ್ ಹೆವಿ ಮಾಸಲ್ಲೇ ಮಾಸ್ ಅಂತಲೇ ಹೇಳಬೇಕು ಮ್ಯಾಕ್ಸ್ ಸಿನಿಮಾನ. ಇನ್ನು ಈ ಸಿನಿಮಾದ ಮೇನ್ ಪ್ಲಸ್ ಪಾಯಿಂಟ್ ಅಂತಂದರೆ ಅದು ಮ್ಯೂಸಿಕ್ ಅಂತಲೇ ಹೇಳಬೇಕು. ಹೌದು, ಅಜನೀಶ್ ಭಾಯ್ ಈ ಸಿನಿಮಾದಿಂದ ಹೈ ಲೆವೆಲ್ಗೆ ಹೋಗ್ತಾರೆ ಅಂತಲೇ ಹೇಳಬೇಕು. ಆ ಥರ ಕೊಟ್ಟಿದ್ದಾರೆ. ಇಂಟರ್ವ್ಯೂಲಲ್ಲಿ ಬರುತ್ತೆ ಒಂದು ಸೀಕ್ವೆನ್ಸ್ನ, ಆ ಸೀಕ್ವೆನ್ಸ್ಗೆ ಬಿ ಜಿ ಎಮ್ನ ಸಖತ್ತಾಗಿ ಸೂಟ್ ಮಾಡಿದ್ದಾರೆ ಅಂತಲೇ ಹೇಳಬೇಕು ಈ ಸಿನಿಮಾದಲ್ಲಿ. ಇನ್ನು ನನಗೆ ಇಷ್ಟ ಆಗದೆ ಇರೋದು ಸುನೀಲ್ ಹಾಗೂ ವರಲಕ್ಷ್ಮಿಯವರ ಕ್ಯಾರೆಕ್ಟರ್ನ ಕ್ಲೋಸ್ ಮಾಡಿರೋ ರೀತಿ. ಹೌದು, ಇದೇನು ಈ ಥರ ಮುಗಿಸ್ಬಿಟ್ರು ಅಂತ ಅನಿಸುತ್ತೆ ನಿಮಗೆ ಸಿನಿಮಾ ನೋಡಿದರೆ. ನೀವೇನಾದರೂ ಈ ಸಿನಿಮಾನ ನೋಡಿದರೆ ಏನು ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಏನಾದರೂ ಸಿನಿಮಾನ ನೋಡಿಲ್ಲ ಅಂತಂದರೆ ಈಗಲೇ ಹೋಗಿ ಸಖತ್ ಎಂಜಾಯ್ ಮಾಡಿ ಅಂತಲೇ ಹೇಳ್ತೀನಿ. ಹೌದು, ಕ್ರಿಸ್ಮಸ್ ಹಬ್ಬಕ್ಕೆ ಇದು ಒಂಥರ ಬಾಡೂಟ ಅಂತಲೇ ಹೇಳಬೇಕು. ಹೌದು, ಈ ಸಿನಿಮಾ ಒಂದು ಔಟ್ ಆ್ಯಂಡ್ ಔಟ್ ಮಾಸ್ ಅಂತಲೇ ಹೇಳಬೇಕು ಸುದೀಪ್ ಸರ್ ಫ್ಯಾನ್ಗೆ ಮತ್ತು ಸಿನಿ ರಸಿಕರಿಗೆ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಶೇರ್ ಮಾಡಿ. ಸಿಗ್ತಾ ಇರೋಣ, ಬಾಯ್.